ಡಾಕ್ಟರ್ ಕಾವೇರಿ ಶ್ಯಾವಿಯವರನ್ನ ಅಮಾನತು ಮಾಡಿದ್ರೆ ಮಾತ್ರ ಮತದಾನ ಬಹಿಷ್ಕಾರ ಮಾಡಿದ ಗ್ರಾಮಸ್ಥರು. ಕುಷ್ಟಗಿ ತಾಲೂಕಿನ ತಾವರೆಗೆರೆ ಪಟ್ಟಣದ ಪಟ್ಟಣ ಪಂಚಾಯತ್ಗೆ ಒಳಪಡುವ ವಾರ್ಡ್ ನಂಬರ್ ಹದಿನೆಂಟರ ವ್ಯಾಪ್ತಿಯ ವಿಠಲಾಪುರ ಗ್ರಾಮದಲ್ಲಿ ಮತದಾನ ಬಹಿಷ್ಕಾರ ಮಾಡಿದ ಘಟನೆ ನಡೆದಿದೆ. ಸಂಜೆ ಐದು ಗಂಟೆಯಾದರೂ ಸಹ ಒಬ್ಬರು ಸಹ ಮತದಾನ ಕೇಂದ್ರದತ್ತ ಸುಳಿಯದೆ ಸಂಪೂರ್ಣವಾಗಿ ಮತದಾನ ಬಹಿಷ್ಕರಿಸಿದ್ದಾರೆ. ಆದರೆ ತಾವರಗೆರೆ ಸರ್ಕಾರಿ ಆಸ್ಪತ್ರೆಯ ಡಾಕ್ಟರ್ ಕಾವೇರಿ ಶ್ಯಾವಿಯವರನ್ನ ಅಮಾನತು ಮಾಡಿದ್ರೆ ಮಾತ್ರ ಮತದಾನ ಮಾಡ್ತೇವೆ, ಇಲ್ಲವಾದ್ರೆ ಮತದಾನ ಮಾಡೋದಿಲ್ಲ. ಆದರೆ ಮತದಾನ ಬಹಿಷ್ಕಾರ ಮಾಡದಂತೆ ಸ್ಥಳದಲ್ಲಿ ತಹಶೀಲ್ದಾರ್ ರವಿ ಎಸ್ ಅಂಗಡಿ, ಸಿಪಿಐ ಯಶವಂತ ಬಿಸನಳ್ಳಿ, ತಾಲೂಕು ಪಂಚಾಯತ್ ಇಒ ನಿಂಗಪ್ಪ ಮಸಳಿ, ತಾವರಗೆರೆ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ನಬಿಸಾಬ್ ಹೆಚ್ ಕುದನವರ್ ಭೇಟಿ ನೀಡಿ ಮತ ಚಲಾಯಿಸುವಂತೆ ಗ್ರಾಮಸ್ಥರಿಗೆ ಮನವರಿಕೆ ಮಾಡಿದ್ರೂ ಸಹ ಮತದಾನ ಮಾಡಲ್ಲ ಅಂತ ಪಟ್ಟು ಹಿಡಿದ್ರು. ಕಳೆದ ಕೆಲವು ದಿನಗಳ ಹಿಂದೆ ಗ್ರಾಮದ ಗರ್ಭಿಣಿ ಮಹಿಳೆ ತಾವರಗೆರೆ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಸಾವನ್ನಪ್ಪಿದ ಘಟನೆ ಹಿನ್ನೆಲೆ ಡಾಕ್ಟರ್ ಕಾವೇರಿ ಶಾವಿಯವರನ್ನ ವರ್ಗಾವಣೆ ಅಥವಾ ಅಮಾನತು ಮಾಡಿದ ನಂತರವೇ ನಾವು ಮತದಾನ ಮಾಡ್ತೇವೆ, ಇಲ್ಲವಾದ್ರೆ ಮತ ಚಲಾಯಿಸೋದಿಲ್ಲ ಅಂತ ಗ್ರಾಮದ ಯುವ ಮುಖಂಡ ಕಳಕನಗೌಡ ಪಾಟೀಲ ಸೇರಿದಂತೆ ಗ್ರಾಮಸ್ಥರು ಹೇಳಿದ್ದಾರೆ.